ಮತ್ತೆ ಶಾಸಕ ರಾಜು ಕಾಗೆಗೆ ಜಾಕ್ಪಾಟ್ ನಾಮಿನೇಷನ್ ಹಿಂದಕ್ಕೆ ಪಡೆದ ಶ್ರೀನಿವಾಸ್ ಪಾಟೀಲ್ ಡಿಸಿಸಿ ಬ್ಯಾಂಕ್ ಚುನಾವಣೆ ಹಿನ್ನೆಲೆ ಕಾಗವಾಡ್ ವಿಧಾನಸಭಾ ಕ್ಷೇತ್ರದಿಂದ ಮಾಜಿ ಸಚಿವ ಶ್ರೀಮಂತ್ ಪಾಟೀಲ್ ಪುತ್ರ ಶ್ರೀನಿವಾಸ್ ಪಾಟೀಲ್ ನಾಮನಿರ್ದೇಶನ ಮಾಡಿದ್ದರು ಅದರಂತೆ ಶಾಸಕ ರಾಜು ಕಾಗೆ ನಾಮಿನೇಷನ್ ಮಾಡಿದ್ದರು ಆದರೆ ಇಂದು ಶ್ರೀನಿವಾಸ್ ಪಾಟೀಲ್ ನಾಮಪತ್ರ ಹಿಂದಕ್ಕೆ ಪಡೆದಿದ್ದು ರಾಜು ಕಾಗೆ ನಿರ್ದೇಶಕ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಡಿಸಿಸಿ ಬ್ಯಾಂಕ್ ಚುನಾವಣೆ ಕೊನೆಯ ಘಟ್ಟ ತಲುಪಿದ್ದು ಲಕ್ಷ್ಮಣ್ ಸವದಿ ವಿರೋಧಿ ಬಣದಲ್ಲಿ ಗುರುತಿಸಿಕೊಂಡಿದ್ದ ಶ್ರೀನಿವಾಸ್ ಪಾಟೀಲ್ ಇಂದು ಬೆಳಗಾವಿಯಲ್ಲಿ ಬಾಲಚಂದ್ರ ಜಾರಕಿಹೊಳಿಯೊಂದಿಗೆ ನಾಮನಿರ್ದೇಶನ ಹಿಂದಕ್ಕೆ ಪಡೆದಿದ್ದು ಸಂಚಲನ ಮೂಡಿಸಿದೆ ಅತ್ತ ಹುಕ್ಕೇರಿ ಚುನಾವಣೆ ಬಳಿಕ ಡಿಸಿಸಿ ಬ್ಯಾಂಕ್ ಗದ್ದುಗೆ ಗುದ್ದಾಟದಲ್ಲಿ ಬೆಳಗಾವಿಯ ಆರು ಕ್ಷೇತ್ರಗಳಲ್ಲಿ ಜಾರಕಿಹೊಳಿ ಬೆಂಬಲಿತರು ನಿರ್ದೇಶಕ ಸ್ಥಾನಗಳಿಗೆ ಅವಿರೋಧ ಆಯ್ಕೆಯಾದರೆ ಇಂದು ಬಾಲ್ಚಂದರ್ ಜಾರಕಿಹೊಳಿ ತನ್ನ ಆಪ್ತ ವಲಯಗಳಲ್ಲಿ ಗುರುತಿಸಿಕೊಂಡ ಶ್ರೀನಿವಾಸ್ ಪಾಟೀಲ್ ನಾಮಪತ್ರ ಹಿಂದಕ್ಕೆ ಪಡೆದಿದ್ದು ರಾಜೀವ್ ಕಾಗೆ ನೇರ ಗೆಲುವಿಗೆ ಕಾರಣವಾಗಿದೆ ಏನಿಲ್ಲ ಅಂದ್ರೆ ಕಾಗವಾಡ ಏನ ತಾಲೂಕಿನ ಬಿಸಿಸಿ ಬ್ಯಾಂಕ್ಗೆ ಒಂದು ಶಾಸಕರಾದ ಮಾನ್ಯ ರಾಜು ಕಾಗೆ ಅವರು ಸ್ಪರ್ಧೆ ಮಾಡಿದರು ಇನ್ನೊಂದು ಸನ್ಮಾನ್ಯ ಶ್ರೀನಿವಾಸ್ ಪಾಟೀಲ್ ಅವರು ಸ್ಪರ್ಧೆ ಮಾಡಿದರು ಸೊ ಇವತ್ತು ಅಂದರೆ ಉಸ್ತುವಾರಿ ಮಂತ್ರಿ ಆದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ರಾಜು ಕಾಗೆ ಅವರು ಶ್ರೀಮಂತ್ ಪಾಟೀಲ್ರು ನಾವು ಶ್ರೀನಿವಾಸ್ ಅವರೆಲ್ಲ ಚರ್ಚೆ ಮಾಡಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಸತೀಶ್ ಅವರು ಶ್ರೀನಿವಾಸ್ ಅವರ ನಾಮಪತ್ರ ಹಿಂಗೆ ತಕ್ಕೋಬೇಕು ರಾಜು ಕಾಗೆ ಅವನ ಅವಿರೋಧ ಆಯ್ಕೆ ಮಾಡಬೇಕಂತೇಳಿ ನಮಗೆಲ್ಲ ಅವರೊಂದು ಒಂದು ಆದೇಶ ಮಾಡಿದರು ಅದಕ್ಕೆ ಬ್ಯಾಂಕಿಗೆ ಬಂದು ಶ್ರೀನಿವಾಸ ಅವ್ರನ್ನು ಕಾಗವಾರದಿಂದ ಹಿಂದ್ಸರಿದು ರಾಜು ಕಾಗೇವ್ ಅವಿರೋಧ ಆಯ್ಕೆ ಮಾಡೋಕ್ಕೆಲ್ಲ ಸಹಕಾರ ಕೊಟ್ಟಿದ್ದೀವಿ ಅಂದರೆ ಸತೀಶ್ ಅವ್ರು ಏನಂದ್ರೆ ರಾಜು ಕಾಗೇ ಅವರು ಭಾಳ ಸೀನಿಯರ್ ಇದಾರು ಅಂದ್ರೆ ಆ ಭಾಗದಲ್ಲಿ ಶಾಸಕರಾದವರು ಶ್ರೀನಿವಾಸ್ ಅವ್ರಿಗೆ ಮುಂದೆ ಅವಕಾಶ ನಾವು ಮಾಡೋಣ ಆದರೆ ಅವ್ರನ್ನಂದ್ರೆ ಅವ್ರ ಹಿರಿಯತನ ಸೊ ಮತ್ತು ಸ್ವಲ್ಪ ಅವ್ರ ಹೆಲ್ತ್ ಇಶ್ಯೂ ಎಲ್ಲ ಇರೋದ್ರಿಂದ ಅವ್ರಿಗೆ ಭಾಳ ಎಲೆಕ್ಷನ್ ಒಡ್ಶಾಡಿ ತ್ರಾಸು ಕೊಡೋಕ್ಕೆ ಹೋಗ್ಬಾರೀ ಅವ್ರಿಗೆ ಸಹಕಾರ ಕೊಡೋಣ ಅಂದಕ್ಕೆ ಮಾನ್ಯ ಉಸ್ತುವಾರಿ ಸಚಿವರ ಅಂದ್ರೆ ಆದೇಶ ಮೇರೆಗೆ ರಾಜು ಕಾಗೆ ಅವನ ಅವಿರೋಧ ಆಯ್ಕೆ ಮಾಡಿದೀವಿ ಮುಂದಿನ ದಿನ ಮಾದ್ರೆ ಕಾ ಕಾಗವಾಡ ಏನು ತಾಲ್ಲೂಕು ಬರ್ತಾಯಿದ್ದೆ ರೈತ ಹಿತದೃಷ್ಟಿಂದ ಸೊ ರಾಜು ಕಾಗೆ ಅವರು ಶ್ರೀಮಂತ್ ಪಾಟೀಲ್ ಅವರು ಶ್ರೀನಿವಾಸ್ ಪಾಟೀಲ್ ಅವರು ಎಲ್ಲರೂ ಕೂಡಿ ರೈತರಿಗೆ ಒಳ್ಳೆಯ ಆಗೋ ಕೆಲಸ ಮಾಡೋಕತ್ತೆ ಅಂದ್ಕೊಂಡರು ಎಲ್ಲಾದರೂ ಮೀಟಿಂಗ್ ಆಗಿದೆ ಅದಕ್ಕೆ ಇದನ್ನೆಲ್ಲ ಸರಿ ಈಗಾಗಲೇ ನಮ್ಮ ಅಂದರೆ ಗುಂಪಿನು ಅಂದರೆ ಇವತ್ತು ಚಂದ್ರಾಜ್ ಹೆಟ್ಟಿಹೊಳಿ ಅವ್ರದ್ದು ಅವಿರೋಧ ಆಯ್ಕೆ ನಮ್ಮ ಕಡೆ ಗುಂಪಿನೂ ಏಳು ಅವಿರೋಧ ಆಯ್ಕೆ ಆದಿವಿ ಒಂದು ಗಣೇಶ್ ಹುಕ್ಕೇವರಾಗಿದ್ದರು ಮತ್ತು ರಾಜು ಕಾಗೆ ಅವರಂದರೆ ಉಸ್ತುವಾರಿ ಸಚಿವರು ಆದೇಶನಾಗ ಅವರೇ ಅವಿರೋಧ ಆದರು ಇನ್ನು ಮೋಸ್ಟ್ಲಿ ಒಂದು ಏಳು ಚುನಾವಣೆ ನಡೀತವು ಅವನು ಚುನಾವಣೆ ಸಮಾಧಾನ ಮಾಡಿಬಿಟ್ಟು ಒಟ್ಟು ನಾ ಏನಿಲ್ಲ ಬ್ಯಾಂಕ್ ಎಲ್ಲರೂ ರೈತರ ಆಶೀರ್ವಾದದಿಂದ ಜನರ ಆಶೀರ್ವಾದಿಂದ ಮುಂದಿನ ಐದು ವರ್ಷಕ್ಕೆ ಅಗದಿ ಚೊಕ್ಕ ಅಂದರೆ ಕ್ಲೀನ್ ಆಡೈತು ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತು ಅದಕ್ಕೆ ಉಸ್ತುವಾರಿ ಮಂತ್ರಿ ಅವರಿಂದ ಇವತ್ತು ಕಾರ್ವಾಡ ತಾಲೂಕನ್ನು ಅವಿರೋಧ ಹಾಕಿ ಬೇರೆ ಬೇರೆನು ನಿನ್ನೆಯಿಂದ ನೀವು ಪ್ರಯತ್ನ ಮಾಡ್ತಾ ಇದೀರಿ ಸುದ್ದಿ ಏನಾಯ್ತದ ಇಲ್ಲ ಎಲ್ಲಾನು ಪ್ರಯತ್ನ ಮಾಡಿದ್ರು ಅಂದ್ರೆ ಕಾಗವಾಡ ಅತನಿನೂ ಆಗಿರೋದು ಆಯ್ಕೆ ಆಗ್ಬೇಕಂತ ನಮ್ಗೆ ಇಚ್ಛಾ ಆಯ್ತು ಆದ್ರೆ ಅತನಿ ಆಗಾಕಂದ್ರೆ ಸಾಧ್ಯ ಇಲ್ಲ ಅಂತ ಅನ್ಸಾತೈತ್ರಿ ಕಾಗವಾಡರ ನಾವೆಲ್ಲ ಮಾಡೋದಕ್ಕೆ ಇಷ್ಟು ಇದನ್ನ ಒಂದು ಮಾಡತಿ ರಾಮದುರ್ಗನೂ ಕೋರ್ಷೆ ಮೂರು ಜನ ಉಳಿಬೋದು ಕನ್ನದಲ್ಲಿ ಅಂತೈತ್ರಿ ಬೈಲೊಂಗ್ಲಿ ಇಬ್ರು ಉಳಿಬೋದು ಚಿತ್ತೂರು ಇಬ್ರು ಉಳಿಬೋದು ರಾಯಬಾಗನು ಇಬ್ರು ಉಳಿಬೋದು ನಿಪ್ಪಾನಿನೂ ಇಬ್ಬರು ಉಳಿಬೋದು ಅತ್ತಿನಿ ನಿಗತಿ ಮೋಸ್ಟ್ಲಿ ಒಂಬತ್ತು ಅವಿರೋಧ ಆಯ್ಕೆ ಆದಂಗೆ ಆಗಿ ಆದೂರಿ ಇನ್ನು ಏಳಕ್ಕೆ ಚುನಾವಣೆ ನಡೆದವು ಅವು ಚುನಾವಣೆ ಎಲ್ಲರೂ ಯಾಕಂದರೆ ಎಲ್ಲ ನಮ್ಮವ್ರತಾರು ಸಮಾಜದಲ್ಲಿ ಶಾಂತಿ ಎಲೆಕ್ಷನ್ ಮಾಡೋಣ ಮತದಾರ ಯಾರಿಗೆ ಆಶೀರ್ವಾದ ಮಾಡ್ತಾರಲ್ಲ ಅದಕ್ಕೆ ಏನಿಲ್ಲ ಮುಂದಿನ ಐದು ವರ್ಷ ಬ್ಯಾಂಕ್ನಲ್ಲಿ ಭಾಳ ಉನ್ನತ ಮಟ್ಟಕ್ಕೆ ಬೆಳೆಸುವಂಥ ಎಲ್ಲರೂ ಕೂಡ ಜಿಲ್ಲಾನ ಎಲ್ಲ ಲೀಡರ್ಗಳು ಪ್ರಾಮಾಣಿಕ ಪ್ರಯತ್ನ ಮಾಡಿ ಮಾಡ್ತೀವಿ ಅದಕ್ಕೆ ಇವತ್ತು ಅಂದ್ರೆ ಸನ್ಮಾನ್ಯ ಸತೀಶ್ ಜಾರಗಳ ಉಸ್ತುವಾರಿ ಮಂತ್ರಿಯವರ ಆದೇಶದ ಮೇರೆಗೆ ಕಾಗವಾಡ ತಾಲೂಕನ್ನು ರಾಜು ಕಾಗೆವನ್ನ ಅವಿರೋಧ ಆಯ್ಕೆ ಮಾಡ್ತಾ ಎಲ್ಲರೂ ವಿಡ್ರಾ ಮಾಡ್ಕೊಂಡ್ರಿ ಈಗ ರೀ ಎಲ್ಲರೂ ವಿಡ್ಡ್ರಾ ಮಾಡ್ಕೊಂಡ್ರಿ ಈಗ ನಮ್ದಾದ ಗುಂಪಿನ ಅನ್ನೋದು ಯೋಕಟ್ಟು ಕ್ಲಿಯರ್ ನಮ್ಮವ್ರ ಅವಿರೋಧ ಆಕೆ ಆದ್ರಿ ಗಣೇಶ್ ಹುಕೀರಿ ಅವರು ಕಾಮನ್ ಕ್ಯಾಂಡಿಡೇಟ್ ಆಗಿ ಅವರು ಅವರೋಧ ಹಾಕಿದ್ರು ರಾಜು ಕಾಗೆ ಅವರು ಉಸ್ತುವಾರಿ ಮಂತ್ರಿ ಅವರ ಆದೇಶ ಮೇರೆಗೆ ಮಾತ್ರ ಅಂದ್ರೆ ಅವ್ರು ಉಸ್ತುವಾರಿ ಕ್ಯಾಂಡಿಡೇಟ್ ಅಂತೂ ನಮ್ದು ಲೆಕ್ಕ ಲೆಕ್ಕಾಗಿರ್ತಾರ ಈಗ ಎಲ್ಲರೂ ನಮ್ಮ ಬಂದಾಗ ಬರ್ತಾರ ಆಮೇಲೆ ಇಲೆಕ್ಷನ್ ಆದ್ರಿ ಈಗ ಎಲ್ಲರೂ ಈಗ ಇಲೆಕ್ಷನ್ ಇರ್ತೈತಿ ನಾಳೆ ಎಲ್ಲ ಬನ ಕೂಡ ಎಲ್ಲಾರು ಕೂಡ ಚಂದಂಗ ಬ್ಯಾಂಕ್ ನಡ್ಸೋನ್ರಿ ಜಗಳ ಎಲ್ಲಿ ತಗ್ರಿ ಇಲೆಕ್ಷನ್ ಆಗೋತಕ್ಕ ಇಲೆಕ್ಷನ್ ಜಗಳ ಬಿಡುದು ಡೆವಲಪ್ಮೆಂಟ್ ಬ್ಯಾಂಕಿನ ಹಿತ ಒಳ್ಳೆ ಕೆಲಸ ಮಾಡ್ಕೊತ ಹೋಗ್ತಾರೆ ತಾಲೂಕಿನ ಬಹುಶಃ ಚುನಾವಣೆ ಆಗ್ತಾವ್ರಿ ಇಷ್ಟೆಲ್ಲಾ ಆಗಿದಾವೆ ಒಟ್ಟು ಎಲ್ಲಾನು ಸಮಾಧಾನ ಮಾಡಕ್ ಪ್ರಯತ್ನ ಮಾಡತ ಚುನಾವ್ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ